ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಕುತ್ಕೊಳ್ಬೇಡಿ ಅಂದ್ರೆ ಕುತ್ಕೊಂತಾರೆ ಮತ್ತೆ.
ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಆಶ್ರಮಕ್ಕೆ ಹೋಗಿದ್ದೆ, ಅದರದ್ದು ಸಣ್ಣ ಸಣ್ಣ ಒಂದು ವಿಡಿಯೋ ಕ್ಲಿಪ್ಗಳನ್ನು ತಗೊಂಡಿದ್ದು. ಏನೋ ಗೊತ್ತಿಲ್ಲ, ಒಂದು ದೇವಸ್ಥಾನಕ್ಕೆ ಹೋದರೆ ವಿಡಿಯೋ ಮಾಡೋದಕ್ಕೆ ಮನಸ್ಸು ಬರಲ್ಲ, ಆದ್ರೂ ತುಂಬಾ ಇರಲಿ ಅಂತ ಅಂದ್ಕೊಂಡೆ ಮಾಡಿದೆ.
ಸಬ್ಸ್ಕ್ರೈಬರ್ ಬಂದಿದ್ರಿ. ಬಟ್ ಯಾರನ್ನೂ ಸಹ ಮೀಟ್ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು. ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ ಅನ್ನೋದೇ ಗೊತ್ತಾಗಲಿಲ್ಲ. ಬಟ್ ಇರಲಿ, ಇನ್ನೊಂದ್ಸಲ ಯಾವಾಗಲಾದರೂ ಖಂಡಿತ ಮೀಟ್ ಮಾಡೋಣ ಅಂತೆ. ಓಕೆ, ಬೆಳಿಗ್ಗೆ ಎದ್ದು ಚಕ್ಕೆ ನೀರನ್ನು ಕುಡಿತಾ ಇದ್ದೀನಿ. ಯಾರೆಲ್ಲ ಬಂದಿದ್ರೋ ಆಶ್ರಮಕ್ಕೆ ಅವರಿಗೆಲ್ಲ thank you ಹೇಳ್ತೀನಿ. ಖಂಡಿತ ಬನ್ನಿ. ಹೇಳ್ತೀವಲ್ಲ, ಪವಾಡಕ್ಕೆ ಕಡಿಮೆನೇ ಇಲ್ಲ ಅಂತ ಹೇಳ್ತೀವಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಒಂದು ಹೋದರೆ ಏನಾಗುತ್ತೋ ಏನೋ, ಯಾವ ಪೂಜೆ ಹೇಳ್ತಾರೋ, ಯಾವ ಹರಕೆ ಹೊತ್ಕೋಬೇಕು ನನಗೆ ಗೊತ್ತಿಲ್ಲ ಅಂತ ಭಯ ಪಡ್ತಾರೆ. ಖಂಡಿತ ಇಲ್ಲ ಸ್ನೇಹಿತರೆ, ನೀವು ಹರಕೆ ಹೊತ್ಕೊಳ್ಳೋದು ಬೇಡ, ಭಯ ಪಡೋದು ಬೇಡ. ಖಂಡಿತ ಕಣ್ಣು ಮುಚ್ಕೊಂಡು ಒಂದ್ಸಲ ಬಂದು ಆರತಿ ನೋಡ್ಕೊಳ್ಳಿಯಪ್ಪ. ಕಣ್ಣು ತುಂಬ ಆರತಿ ನೋಡಿಕೊಂಡು ಆ ನಮ್ಮಪ್ಪನಿಗೆ ನಮಸ್ತೆ ಮಾಡಿಕೊಂಡು, ನಿಮ್ಮ ತಲೆಯನ್ನು ಅವ್ರ ಪಾದಕ್ಕೆ ನಮಸ್ತೆ ಮಾಡ್ಕೊಂಡೋಗಿ, ಆಮೇಲೆ ಮುಂದಕ್ಕೆ ಅವರೇ ನಿಮ್ಮ ಜೀವನದಲ್ಲಿ ಏನು ಬೇಕೆಲ್ಲನೂ ಕೊಡ್ತಾರೆ, ಆಯಿತಾ? ಕಷಾಯ ಮಾಡ್ಕೊಂಡು ಕುಡ್ದಿದ್ದಾಯಿತು. ಇನ್ನು ರಾತ್ರಿ ಅವತ್ತೊಂದು ದಿನ ಎಲ್ಲ ಫುಲ್ಲು ನೈಟು ಜಾಗರಣೆ ಇತ್ತು. ಬಟ್ ನಾನು ಇರೋಕ್ಕಾಗಲಿಲ್ಲ, ಕಾರಣ ಡ್ಯೂಟಿ, ಕಷ್ಟ ಆಗುತ್ತೆ ಅಪ್ ಆ್ಯಂಡ್ ಡೌನ್ ಮಾಡೋದು. ಅದು ಬರಬೇಕಾದ್ರೇ ತುಂಬ ರಿಸ್ಕ್ ಆಯಿತು. ಬಸ್ ಕೆಟ್ಟೋಗಿ, ಬಸ್ಸು ಸಹ ಸರಿಯಾಗಿ ಬರ್ದೇ ತುಂಬಾ ಕಷ್ಟ ಆಯಿತು. ಬಟ್ ಇರಲಿ, ಒಂದು ಪರೀಕ್ಷೆ, ಎಲ್ಲರಿಗೂ ತಾಳ್ಮೆ ಪರೀಕ್ಷೆ ಮಾಡ್ತಾರಂತೆ, ಆ ಥರ ಆಯಿತು. ಹಾಗಾಗಿ ಸುಮಾರು ಒಂದು 1.5 hour 2 hours ನಮಗೆ ಲೇಟ್ ಆಗಿಬಿಡ್ತು. ಇದು 3ನೇ ವರ್ಷದ ಒಂದು ಗುರುಪೌರ್ಣಿಮೆಗೆ ನಾನು ಹೋಗ್ತಾ ಇರೋದು. Thank you ಗುರುಗಳೇ, ಇಲ್ಲಿ ತನಕ ನನಗೆ ಜೀವನದಲ್ಲಿ ನನಗೆ ಏನು ಬೇಕೋ ಎಲ್ಲನೂ ಕೊಟ್ಟಿದ್ದೀರಾ. ಮುಂದೆನೂ ಸಹ ನನ್ನ ಮಕ್ಕಳಿಗೆ ಸಹಾಯ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಜೀವನದಲ್ಲಿ ಎಷ್ಟೋ ಜನ ನನಗೆ ಹೆಸರೇ ಗೊತ್ತಿರೋದಿಲ್ಲ, ಅವ್ರು ಯಾರೋ ನಾನು ಯಾರೋ ಆಗಿರ್ತೀನಿ. ಎಷ್ಟೋ ಜನ ನನಗೆ ಸಹಾಯ ಮಾಡಿದ್ದಾರೆ. ಪ್ರತಿದಿನವೂ ನಾನು ಭಿಕ್ಷಕಿಯಾಗೇ ಬದುಕ್ತಾ ಇದ್ದೀನಿ ಗುರುಗಳೇ. ಯಾಕೆಂದರೆ ನಾನು ಒಡತಿಯಲ್ಲ, ಯಾಕೆಂದರೆ ಪ್ರತಿದಿನವೂ ಪ್ರತಿಯೊಂದು ಕ್ಷಣನೂ ನಾನು ಇನ್ನೊಬ್ಬರ ಹತ್ರ ಬೇಡೇ ಬದುಕ್ತಾ ಇರೋದು. ಯೋಚನೆ ಮಾಡಿ, ಯಾರನ್ನೋ ನೋಡಿ ನಾವು ಕಾಪಿ ಮಾಡ್ತೀವಿ, ಯಾರನ್ನೋ ನೋಡಿ ನಾವು ಕಲಿತೀವಿ, ಯಾರನ್ನೋ ಕೇಳ್ತೀವಿ, ಯಾರ ಹತ್ರನೋ ಮಾತಾಡ್ತೀವಿ, ಯಾರ ಹತ್ರನೋ ಮನಸ್ಸಾಗ್ರಹ ಮಾಡ್ಕೋತೀವಿ, ಯಾರ ಹತ್ರನೋ ನೋವು ಕಷ್ಟ ಸುಖ ಒಳ್ಳೇದು ಕೆಟ್ಟದ್ದು ಎಲ್ಲನೂ ಕೇಳ್ತೀವಿ. ಅಲ್ಲಿಗೆ ಅರ್ಥ ನಾವು ಭಿಕ್ಷುಕರೇ ತಾನೆ, ನಾವು ಬೇಡ್ದಂಗೆನೇ ತಾನೆ. ಪ್ರತಿಯೊಂದು ನಾವು ಬೇಡ್ಕೊಂಡೇ ನಾವು ಬದುಕ್ತಾ ಇದ್ದೀನಿ ಹೊರ್ತು ಖಂಡಿತವಾಗ್ಲೂ ನಾನು ಸ್ವಂತಕ್ಕೆ ಅಂತ ಏನೂ ಬದುಕಿಲ್ಲ ಗುರುಗಳೇ. ಎಲ್ಲ ನಿಮ್ಮ ಒಂದು ಏನಂತ ಹೇಳ್ತೀವಿ, ಆಶೀರ್ವಾದ, ನಿಮ್ಮ ಋಣದಲ್ಲಿ ನಾವಿದ್ದೀವಿ ಅಂತಲೇ ಹೇಳ್ತೀನಿ ನಾನು. ಎಕ್ಸ್ಪೆಷಲಿ ನಾನಿದ್ದೀನಿ ಗುರುಗಳೇ. ಎಷ್ಟೋ ಜನ ನನಗೆ ಗೊತ್ತಿಲ್ಲದವರು ತುಂಬ ಜನ ತುಂಬ ರೀತಿಯಲ್ಲಿ ಸಹಾಯ ಮಾಡಿದ್ದೀರಾ. ಯಾರಂತನೂ ಗೊತ್ತಿಲ್ಲ, ಯಾವ ಊರಂತ ಗೊತ್ತಿಲ್ಲ, ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಈ ಗುರು ಪೌರ್ಣಿಮೆಯ ಒಂದು ಅಂಗವಾಗಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಯಾರೆಲ್ಲ ಬಂದಿದ್ರೋ ಅವರಿಗೆಲ್ಲ thank you ಹೇಳ್ತೀನಿ. Thank you so much. ಯಾಕೆಂದರೆ ತುಂಬ ರಶ್ ಇತ್ತು, ಯಾರನ್ನೂ ಒಬ್ರನ್ನೊಬ್ರು ಮೀಟ್ ಮಾಡೋ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ, ಆಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ಶು. ಇರಲಿ, ಗುರು ಪೌರ್ಣಿಮೆ ಅಂತಂದರೆ ನೀನು ಎರಡು ಕಣ್ಣು ಸಾಕಾಗೋದಿಲ್ಲ. ಖಂಡಿತ ಬನ್ನಿ, ಗುರುವಿನ ಆಶೀರ್ವಾದ ಪಡೀರಿ. ಒಂದು ಸಲ, ಒಂದೇ ಒಂದು ಸಲ ಬನ್ನಿ. ಖಂಡಿತವಾಗ್ಲೂ ಆ ಪೂಜೆ ಮಾಡಿ ಈ ಪೂಜೆ ಮಾಡಿ ಅಂತ ಏನೂ ಕೇಳಲ್ಲ. ಅಯ್ಯೋ ಯಾವ ಪೂಜೆ ಹೇಳ್ತಾರಪ್ಪ, ಯಾವ ವ್ರತ ಹೇಳ್ತಾರಪ್ಪ, ಏನಪ್ಪ ಮಾಡೋದು ಅಂತ ಯೋಚನೆನೇ ಮಾಡಬೇಡಿ. ಯಾವ ವ್ರತನೂ ಹೇಳಲಿಲ್ಲ ಅವರು. ಓಂ ದತ್ತಾತ್ರೇಯ, ಓಂ ನಮಃ ಶಿವಾಯ, ಶ್ರೀ ಸದಾನಂದಾಯ ನಮಃ ಅಂತ ಒಂದೇ ಒಂದು ಬೀಜ ಮಂತ್ರ, ಆ ಮಂತ್ರನ ಜಪಿಸಿದ್ರೆ ಸಾಕು ಸ್ನೇಹಿತರೆ. ಅವ್ರು ಯಾವತ್ತೂ ನಿಮ್ಮ ಜೊತೆ ಇದ್ದೇ ಇರ್ತಾರೆ, ಅವ್ರು ಯಾವತ್ತೂ ನಿಮ್ಮನ್ನು ಕೈ ಬಿಡೋದಿಲ್ಲ. ನಿನ್ನನ್ನು ಯಾರು ಕೈ ಹಿಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ನಿನ್ನ ಕಷ್ಟನ ಯಾರು ಕೇಳ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ನನ್ನ ಅನಿಸಿಕೆ ಪ್ರಕಾರ ನಾವು ಬೇರೆಯವ್ರ ಹತ್ರ ಬೇಡೋ ಬದಲು ನನ್ನ ಗುರುವಿನ ಹತ್ರ ನಾನು ಭಿಕ್ಷೆ ಬೇಡಿದ್ರೆ ಅವರು ಭಿಕ್ಷೆ ಹಾಕಲ್ಲ ಅಂತ ಹೇಳ್ತಾರೆ. ಜೀವನದ ಭಿಕ್ಷೆ, ಬದುಕಿನ ಭಿಕ್ಷೆ, ನೆಮ್ಮದಿ ಭಿಕ್ಷೆ, ಆರೋಗ್ಯ ಭಿಕ್ಷೆ, ಮಕ್ಕಳ ಜೀವನದಲ್ಲಿ ಏನೇನಾಗಬೇಕು ಅದೆಲ್ಲನೂ ಆ ಗುರುವಿನ ಹತ್ರ ಬೇಡಿದ್ರೆ ತಪ್ಪೇನಿದೆ ಅಲ್ವಾ? ಇನ್ನೊಬ್ರ ಹತ್ರ ಹೇಳಿದ್ರೆ ಖಾರ ಒಗ್ಗರಣೆ ಖಾರದ ಪುಡಿ ಹಾಕ್ತಾರೆ, ಉಪ್ಪು ಹಾಕ್ತಾರೆ, ಒಗ್ಗರಣೆ ಹಾಕ್ತಾರೆ, ಲಾಸ್ಟಿಗೆ ಮೆಣಸಿನ್ಕಾಯಿ ಘಾಟ್ ಹಾಕ್ಬಿಟ್ಟೆ ಹೋಗ್ಬಿಡ್ತಾರೆ ನಮ್ಮ ಜೀವನಕ್ಕೆ ಅಲ್ವಾ? ಅದ್ರ ಬದಲಿಗೆ ಗುರುವಿನ ಹತ್ರ ಹೇಳ್ಕೊಂಡ್ರೆ ನಮ್ಮ ಜೀವನಕ್ಕೊಂದು ದಾರಿ ಆಗುತ್ತಾ? ಆ ಥರ ಮನೋಭಾವ ನಂದು. ಖಂಡಿತ ಆ ಥರ ಮಾಡಿ. ಯಾರ ಹತ್ರನೂ ನಿಮ್ಮ ಸೀಕ್ರೆಟ್ಗಳನ್ನು ಹೇಳ್ಕೋಬೇಡಿ, ಯಾರ ಹತ್ರನೂ ನಿಮ್ಮ ನೋವುಗಳನ್ನು ಹಂಚ್ಕೊಳ್ಳೋಕೆ ಹೋಗಬೇಡಿ. ನೋವುಗಳು ಸೀಕ್ರೆಟು ಯಾವತ್ತು ಗೊತ್ತಾಗುತ್ತೋ ಒಂದಲ್ಲ ಒಂದು ದಿನ ಅವರು ನಿಮ್ಮನ್ನು ಆಟ ಆಡಿಸ್ಬಿಡ್ತಾರೆ, ನಿಮ್ಮ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ಬಿಡ್ತಾರೆ, ನಿಮ್ಮನ್ನು ಒಂದು ರೀತಿ ಬ್ಲ್ಯಾಕ್ ಮೇಲ್ ಥರ ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ನಿಮ್ಮನ್ನು ಹೆದರಿಸೋ ಬೆದರಿಸಿ ಅಥವಾ ನಿಮ್ಮ ಕಷ್ಟಗಳನ್ನು ಹೀಯಾಳಿಸಿ ಹಂಗಿಸೋ ಅಂತ ಸ್ಟೇಜಿಗೆ ಇಳಿದು ಬಿಡ್ತಾರೆ. ಹಾಗಾಗಿ ಯಾರ ಹತ್ರನೂ ನಿಮ್ಮ ಗುಟ್ಟುಗಳನ್ನು, ನಿಮ್ಮ ಮನಸ್ಸಿನ ನೋವುಗಳನ್ನು ಯಾರ ಹತ್ರನೂ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೋಸ್ಕರ ಅಂತಲೇ ಗುರುಗಳಿರ್ತಾರೆ, ನಿಮಗೋಸ್ಕರ ಅಂತ ನಿಮ್ಮವ್ರು ಯಾರಾದರೂ ಇದ್ದೇ ಇರ್ತಾರಲ್ವ. ನಿಮ್ಮ ಯಾರು ಬೇಡಪ್ಪ, ನಿಮ್ಮ ಅಪ್ಪ ಅಮ್ಮ ಅಂತೂ ಇದ್ದೇ ಇರ್ತಾರಲ್ವ. ಅವ್ರು ಇಲ್ಲ ಅಂದ್ರೂ ಅವ್ರ ಫೋಟೋ ಮುಂದೆ ಏನಾದ್ರು ಕೂತ್ಕೊಂಡು ಹತ್ಕೊಂಡು ಸಮಾಧಾನ ಮಾಡ್ಕೊಂಬಿಡಿ, ಅವ್ರ ದಾರಿ ತೋರಿಸೇ ತೋರಿಸ್ತಾರೆ ಅಂತ ಹೇಳ್ತೀನಿ. ಸ್ನೇಹಿತರೆ, ಸ್ನೇಹ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರೀತಿ, ವಿಶ್ವಾಸ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಯತ್ತಿರಬೇಕು. ಒಬ್ಬ ಕಷ್ಟಕಾಲದಲ್ಲಿ ನಮ್ಗಾಗಿದ್ದಾನೆ ಅಂತಂದರೆ ಅವ್ರನ್ನ ಸ್ಮರಿಸ್ಬೇಕು, ಅವರಿಂದ ನನ್ಗೆ ಒಳ್ಳೇದಾಯಿತು ಅಂತ ನಾವು ಭಾವಿಸ್ಬೇಕು ಹೊರತು ಬೇರೆ ಏನೂ ಭಾವಿಸ್ಬಾರ್ದು, ಇನ್ನೇನೂ ನಾವು ಬೇಡಲೂಬಾರ್ದು, ಹೇಳಲೂಬಾರ್ದು. ಒಬ್ಬ ಮನುಷ್ಯನಿಗೆ ಸಹಾಯ ಮಾಡಿದಾಗ ಯಾವುದೇ ಕಾರಣಕ್ಕೂ ಅವ್ರ ಮನೆಯಲ್ಲಿ ಒಂದು ಗ್ಲಾಸ್ ನೀರನ್ನು ಕುಡಿಯೋದಕ್ಕೆ ಹೋಗಬೇಡಿ. ಇದು ನಮ್ಮ ಮನೆಯಲ್ಲಿ ನನ್ನ ಅವ್ವ ಹೇಳ್ಕೊಟ್ಟಿರೋ ಮಾತು. ಒಬ್ಬ ಮನುಷ್ಯನಿಗೆ ಒಬ್ಬ ಸಹಾಯ ಮಾಡ್ತೀಯಮ್ಮ ನೀನು, ಏನೋ ಒಂದು ಹೆಲ್ಪ್ ಆಗುತ್ತೆ, ಅವ್ರ ಮನೆಯಲ್ಲಿ ಒಂದು ಗ್ಲಾಸ್ ನೀರನ್ನು ಕುಡಿಸ್ಬೇಡ, ಅವನ ಕೈಯಿಂದ ಒಂದು ರೂಪಾಯಿನೂ ಖರ್ಚು ಮಾಡಬೇಡ. ನಾಳೆ ದಿನ ಏನಾಗುತ್ತೆ ಗೊತ್ತಾ, ಅವನೇನು ಪುಕ್ಸಟೆ ಮಾಡೋದ್ನ ನಮಗೆ, ಹೋಟ್ಲಲ್ಲಿ ತಿಂತಿದ್ದ, ಹೋಟ್ಲಲ್ಲಿ ಕುಡಿತಿದ್ಲು ಕಾಫಿನ, ನಮಗೇನು ಧರ್ಮಕ್ಕೆ ಮಾಡಿಕೊಟ್ಟಿಲ್ಲಪ್ಪ ಅವರು ಅಂದ್ಬಿಡ್ತಾರೆ. ನೀನು ಏನೇ ಸಹಾಯ ಮಾಡಿದ್ರು ಅವರಿಂದ ನಯಾ ಪೈಸಾ ಖರ್ಚು ಮಾಡಿಸ್ಬೇಡ, ಅವ್ರ ಕೆಲಸಗಳಿಗೆ ಅವ್ರು ಖರ್ಚು ಮಾಡ್ಕೊಳ್ಳಿ, ಆದರೆ ಯಾವುದೇ ಕಾರಣಕ್ಕೂ ನಿನಗೋಸ್ಕರ ಅಂತ ನೀನು ಖರ್ಚು ಮಾಡಿಸ್ಬೇಡ ಅಂತ ಹೇಳ್ತಿದ್ರು. ಎಷ್ಟು ಸತ್ಯವಾದ ಮಾತಲ್ವಾ? ಆದರೆ ಒಬ್ಬ ಸಹಾಯ ಮಾಡಿರೋ ವ್ಯಕ್ತಿಗಳನ್ನ ಎಷ್ಟೋ ಜನ ಮರೀತಾರೆ, ಆದರೆ ಅವರು ಯಾವತ್ತೂ ದೇವರು ಒಳ್ಳೇದು ಮಾಡೋದಿಲ್ಲ. ಮರೀದೇರ ಅವರು ಗೊತ್ತಿರಲಿ ಗೊತ್ತಿಲ್ಲದೆ ಹೋಗಲಿ, ಅಥವಾ ಯಾವ ಟೈಮಲ್ಲಾದರೂ ಸರಿ ನೆನಪು ಮಾಡ್ಕೊಳ್ಳಿ, ಅವ್ರಿಗೊಂದು thank you ಹೇಳಿ ಅಂತ ಹೇಳ್ತೀನಿ.
ಬನ್ನಿ, ಒಂದು ಸ್ನೇಹ ಅಂತಾಗಲಿ, ಪ್ರೀತಿ ಆಗಲಿ, ವಿಶ್ವಾಸ ಆಗಲಿ, ಯಾವುದೇ ಆಗಲಿ, ಗಂಡನ ಹತ್ರನೇ ಆಗಲಿ, ಮಕ್ಕಳ ಹತ್ರನೇ ಆಗಲಿ, ಅಪ್ಪ ಅಮ್ಮನ ಹತ್ರನೇ ಆಗಲಿ, ಅಥವಾ ನಮ್ಮ ಬಂಧು ಬಳಗದ ಹತ್ರನೇ ಆಗಲಿ, ಸ್ನೇಹಿತರ ಹತ್ರನೇ ಆಗಲಿ, ಯಾವುದನ್ನು ಹೇಗೆ ಮುಚ್ಚಿಡಬೇಕು, ಯಾವ ವಿಷಯವನ್ನು ಹೇಳ್ಕೋಬೇಕು, ಯಾವ ವಿಷಯನ ಹೇಳ್ಬಾರ್ದು ಅಂತ ಅನ್ನೋದನ್ನು ಮುಖ್ಯವಾಗಿ ಹೆಣ್ಮಕ್ಳು ಕಲಿಬೇಕಾಗುತ್ತೆ. ಎಷ್ಟೋ ವಿಚಾರಗಳು ಜೀವನಕ್ಕೆ ಮುಳ್ಳಾಗುತ್ತೆ, ಜೀವಕ್ಕೆ ಒಂದು ಮಾರಕ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂದರೆ ಸಾವೇ ಕಣ್ಮುಂದೆ ಬಂದ್ಬಿಟ್ಟಿರುತ್ತೆ, ಸಾವೇ ತಂದ್ಕೊಂಡ್ಬಿಟ್ಟಿರ್ತಾರೆ, ಒಂದು ಜೀವನಕ್ಕೆ ಲೈಫೇ ಹಾಳು ಮಾಡಾಕ್ಬಿಟ್ಟಿರ್ತಾರೆ. ಗಂಡ ಹೆಂಡತಿ ದೂರ ಮಾಡೋದಂತೆ, ಸಮಾಜದಲ್ಲಿ ಕೆಟ್ಟ ಹೆಸರು ತರೋದು, ಎಲ್ಲರ ಮುಂದೆ ನಿಷ್ಠುರ ಮಾಡೋದು, ಕೆಟ್ಟವಳು ಅಂತ ಬಿಂಬಿಸೋದು, ಇದೆಲ್ಲ ಮಾಡಿಬಿಡ್ತಾರೆ. ಯಾರ್ಯಾರ ಹತ್ರ ಏನೇನು ಮಾತಾಡಬೇಕು, ಅವಶ್ಯಕತೆಗಿಂತ ಜಾಸ್ತಿ ಬೇಡ, ಎಲ್ಲ ಗುಟ್ಟುಗಳನ್ನು ಹೇಳ್ಕೊಳ್ಳೋದು ಬೇಡ, ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಹೇಳ್ಕೊಂಡು ಜೀವನ ಮಾಡಿ. ಮೊದಲನೇದಾಗಿ ಯಾರೇ ದುಡ್ಡು ಕೇಳಿ ನಿಮ್ಮನ್ನು ಇಲ್ಲ ಅನ್ನೋದನ್ನು ಮೊದಲು ಕಲ್ತ್ಕೊಳ್ಳಿ. ಫಸ್ಟು ನಾವು ಇಲ್ಲ ಅಂತಂದಾಗ, ನಾವು ಇಲ್ಲಮ್ಮ ನನ್ನ ಹತ್ರ ದುಡ್ಡು ಕಾಸು ಏನೂ ಇಲ್ಲ ಅಂತಂದಾಗ ಅವ್ರಿಗೆ ಕೋಪ ಬರ್ಬೋದು, ಅವಳು ಹಾಳಾಗಲಿ ಅಂತ ಶಾಪ ಆಗ್ಬೋದು, ದುರಹಂಕಾರಿ ಅನ್ಬೋದು, ಇದೇ ಅಂತ ಮೆರೀತಾ ಇದ್ದಾರೆ ಅಂತ ಅನ್ಬೋದು ಅಷ್ಟೇ. ಇನ್ನು ಅದಕ್ಕಿಂತ ಮುಂಚೆ ಅದಕ್ಕಿಂತ ಜಾಸ್ತಿ ಇನ್ನೇನು ಅನ್ನೋಕ್ಕಾಗೋದಿಲ್ಲ ಅಲ್ವಾ? ಒಂದು 4 ದಿನ ಅಥವಾ ಒಂದು ವಾರ, ಒಂದು ತಿಂಗಳಾದಮೇಲೆ ಅವರೇ ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ದುಡ್ಡು ಕೊಟ್ಟರೆ ಮಾತ್ರ ಹಾಳಾಗೋದು ನಾವೇ, ನಿಷ್ಠುರ ಆಗೋದು ನಾವೇ, ಫ್ರೆಂಡ್ಶಿಪ್ಪೇ ಆಗಲಿ ಸಂಬಂಧನೇ ಆಗಲಿ ದೂರ ಆಗುತ್ತೆ. ಎಲ್ಲರನ್ನೂ ನಾವು ಕಳ್ಕೊತೀವಿ ಜೀವನದಲ್ಲಿ, ಮತ್ತೆ ಎಂದಿಗೂ ಪಡೆಯೋಕ್ಕಾಗೋದಿಲ್ಲ. ಆ ರೀತಿ ನಾವು ಎಲ್ಲರಿಂದನೂ ದೂರ ಆಗ್ತೀವಿ. ಮೊದಲನೇದಾಗಿ ನಾವೇನನ್ನೇ ಕೇಳಿದ್ರೂ ಅದು ಇವತ್ತು ನಾವು ಮದುವೆ ಇದೆ, ಒಡವೆ ಹಾಕೊಂಡೋಗಿ ತಂದು ಕೊಡ್ತೀನಿ, ನಿನ್ನ ಹತ್ರ ನೆಕ್ಲೆಸ್ ಇದೆಯಲ್ಲ, ನಿನ್ನ ಹತ್ರ ಚೈನ್ ಇದೆಯಲ್ಲ, ನಿನ್ನ ಹತ್ರ ಬ್ರಾಸ್ಲೆಟ್ ಇದೆಯಲ್ಲ, ನಿನ್ನ ಹತ್ರ ಓಲೆ ಜುಮ್ಕಿ ಇದೆಯಲ್ಲ, ಅದನ್ನು ಕೊಡು ಅಂತ ಕೇಳ್ಬೋದು ಅಲ್ವಾ? ಇಲ್ಲ ಅಂತ ಹೇಳಿ, ನನ್ನ ಹತ್ರ ಇಲ್ಲಮ್ಮ, ನೆನ್ನೆ ತಾನೇ ಬಂದು ನಾನು ನಿಮ್ಗೆ ಯಾರು ಕಸಿನ್ ಹೆಸ್ರು ಹೇಳ್ಬಿಡಿ, ತುಂಬ ದೂರ ದೂರದಲ್ಲಿರೋ ಒಂದು ನಿಮ್ಮ ಸಂಬಂಧಿಕರ ಹೆಸ್ರು ಹೇಳ್ಬಿಟ್ಟು ಅವ್ರು ಬಂದು ತಗೊಂಡೋದ್ರು ಅಂತ ಹೇಳಿ. ಇಲ್ಲ ನಮ್ಮ ಯಜಮಾನ್ರು ಕೊಡಲ್ಲ ಕಣಮ್ಮ, ಬೇರೆಯವ್ರಿಗೆಲ್ಲ ನಾವು ಕೊಡೋಕೆ ಇಷ್ಟ ಇಲ್ಲ ಅಂತಲೇ ಹೇಳಿ. ಯಾಕೆ ಗೊತ್ತಾ, ಒಡವೆನ ನಾವು ಕೊಟ್ಟಾದ್ಮೇಲೆ ಅವರು ಒಳ್ಳೆ ಮನಸ್ಸಿಂದ ತಗೊಂಬಂದು ನಮಗೆ ಖಂಡಿತ ಕೊಡೋದಿಲ್ಲ. ಕೊಡಬೇಕಾದ್ರೆ ನಮ್ಮ ಒಡವೆ ನಮ್ಗೆ ತಗೊಂಡೋಗ್ಬಿಟ್ಟು ಎಷ್ಟು ಹೊಟ್ಟೆ ಹುರ್ಕೊಂಬಂದು ಕೊಡ್ತಾರೆ ಗೊತ್ತಾ, ಅಷ್ಟು ಹೊಟ್ಟೆ ಹುರ್ಕೊಂಡು ಕೊಡ್ತಾರೆ. ಆ ಒಡವೆ ಹಾಕೊಂಡಾಗಲೂ ಸಹ 108 ತೊಂದರೆಗಳಾಗೋದು ಉಂಟು. ಆಮೇಲೆ ಒಡವೆ ಈಸ್ಕೊಂಡು ಹೋದವರು ಕರೆಕ್ಟಾಗಿ ತಂದು ಕೊಡ್ತಾರಾ? ಇಲ್ಲ. ಅಪ್ಪಿ ತಪ್ಪಿ ತಗೊಂಡೋಗಿ ಇರುವಿ ಇಟ್ಬಿಟ್ರೆ ಏನು ಮಾಡ್ತೀರಾ? ಅದನ್ನು ಬಿಡಿಸ್ಕೊಂಬರ್ಬೇಕಾದ್ರೆ ಎಷ್ಟು ಕಷ್ಟಪಡಬೇಕು. ನಿಮ್ಮ ಗಂಡಂಗೆ ಅತ್ತೆ ಮಾವನಿಗೆ ಗೊತ್ತಿಲ್ಲದೇನೇನೋ ತಗೊಂಡೋಗಿ ಕೊಟ್ಟಿರ್ತೀರಾ, ಅವ್ರು ಅದೇ ರೀತಿಯಾಗಿ ತಂದು ಕೊಡ್ತಾರಾ? ಇಲ್ಲ. ಅವ್ರ ಕಷ್ಟ ಬಳಸ್ಕೊಂಡು ನಿಮಗೆ ಮೋಸ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಇವತ್ತಿನ ದಿನದಲ್ಲಿ ಒಳ್ಳೆಯವರು ಅಂತ ಸಿಗೋದೇ ತುಂಬ ಕಷ್ಟ. ಹಾಗಾಗಿ ಮೊದಲನೇದಾಗಿ ಒಡವೆಗಳನ್ನು ಇಲ್ಲ ಅಂತಲೇ ಹೇಳಿ, ದುಡ್ಡನ್ನು ಇಲ್ಲ ಅಂತಲೇ ಹೇಳಿ. ಒಂದೆರಡು ದಿನ ಶಾಪ ಹಾಕೊಳ್ತಾರೆ, ಮೂರನೇ ದಿನಕ್ಕೆ ಸುಮ್ಮನೆ ಆಯ್ತಾರೆ. ಮತ್ತೆ ಏನಮ್ಮ ತಿಂಡಿ ಆಯ್ತಾ, ಊಟ ಆಯ್ತಾ, ಚೆನ್ನಾಗಿದೆಯಾ ಅಂತ ಮಾತಾಡಿಸ್ತಾರೆ ಅಷ್ಟೇ. ಈ ನಿರ್ಧಾರ ತಿಳ್ಕೊಂಬಿಡಿ ಆಯಿತಾ. ನಮ್ಮ ಕಷ್ಟಕ್ಕೆ ಬೇರೆಯವ್ರು ಆಗೋದು ಬೇಡವಾ ಅಂತ ನೀವು ಕೇಳ್ಬೋದು. ಅದಕ್ಕೆ ಹೇಳೋದು ಮೊದಲನೇದಾಗಿ ಜಿಪುಣತನದಿಂದ ಸಂಪಾದನೆ ಮಾಡಬೇಕು.
ಎಷ್ಟು ಬೇಕೋ ಅವಶ್ಯಕತೆಗೆ ಅಂತ ಮೀರಿ ಖರ್ಚು ಮಾಡಬಾರ್ದು, ಎಷ್ಟು ಬೇಕೋ ಅಷ್ಟೇ ಖರ್ಚು ಮಾಡಬೇಕು. ಸಂಪಾದನೆಯನ್ನು ಜಾಸ್ತಿ ಮಾಡಬೇಕು. ನಮ್ಮ ಕಷ್ಟಕ್ಕೆ ಅಂತ ಒಂದಷ್ಟು ಎತ್ತಿಟ್ಕೊಬೇಕು. ಶೋಕಿಗಲ್ದೇ ಇದ್ರೂ ಕಷ್ಟಕ್ಕಂತೂ ಎತ್ತಿಟ್ಕೋಬೇಕು ಅಂತಲೇ ಹೇಳ್ತಿರ್ತೀನಿ. ದುಡ್ಡು ಉಳಿತಾಯಕ್ಕೂ ಮಾಡೋಕ್ಕೂ ಮುಂಚೆ ನಮ್ಮ ಕಷ್ಟಕ್ಕೆ, ನಮ್ಮ ಆರೋಗ್ಯಕ್ಕೆ ಅಂತಲೇ ಎತ್ತಿಟ್ಕೊಂಡು ಆಮೇಲೆ ಮಿಕ್ಕಿದ್ದೆಲ್ಲ ಅಂತಲೇ ಹೇಳ್ಬೋದು. ಬನ್ನಿ, ಒಂದು ಕಮೆಂಟಿಗೆ ನಾನು ಉತ್ತರ ಕೊಡಲೇಬೇಕು. ನಾನು ಒಡವೆನ ಅಡಮಾನ ಇಟ್ಟಿದ್ದೀನಿ, ಅದನ್ನು ನಾನು ಬಿಡಿಸ್ಕೊಂಡು ಬರಬೇಕು. ಬಿಡಿಸ್ಕೊಂಡು ಬಂದಮೇಲೆ ಏನು ಮಾಡೋದು ಅಂತ ಇದ್ರ ಬಗ್ಗೆ ನಾನು ಮಾತಾಡೇ ಇಲ್ಲ ಯಾವ ವಿಡಿಯೋದಲ್ಲೂ. ಮೊದಲನೇದಾಗಿ ಒಡವೆನ ಅಡಮಾನ ಇಡೋದಕ್ಕೂ ಮುಂಚೆನೇ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳಲ್ಲಿ ಯಾವುದೇ ಕಾರಣಕ್ಕೂ ಬೀರುಯಿಂದ ಒಡವೆನ ತೆಗಿಯಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ಒಂದು ಪಕ್ಷ ಅಡಮಾನ ಇಡಬೇಕು ಅಂತಂದರೆ ನೀವು ಬೀರು ಹತ್ರ ಹೋಗ್ತಿರಲ್ವಾ, ಅಥವಾ ಡಬ್ಬಿ ಈಚೆ ಎಲ್ಲಾರು ಇಟ್ಟಿರ್ತೀರಲ್ವ, ಅಥವಾ ಎಲ್ಲಾರು ಇಟ್ಟಿರ್ತೀರ ಒಡವೆನ, ಅಲ್ಲಿ ಕೈ ಹಾಕೋದಕ್ಕೂ ಮುಂಚೆನೇ ಯಾವ ವಾರ ಯಾವ ಗಳಿಗೆ ಅಂತ ನೋಡ್ಕೊಬಿಡಿ. ರಾಹುಗಾಲ, ಗುಳಿಗಾಲ, ಯಮಗಂಡಗಾಲ ಎಲ್ಲನೂ ನೋಡಿಕೊಂಡು ಬೀರು ಬಾಗಿಲು ತೆಗೆದು ಒಡವೆಯನ್ನು ತಗೊಂಡು ದೇವ್ರ ಮುಂದೆ ಇಟ್ಟು ಕೈ ಮುಗಿದು ಆ ಒಡವೆ ಹತ್ರ ಮಾತಾಡಿ, ನಾನು ನಿನ್ನನ್ನು ಕಳಿಸ್ಕೊಡ್ತಾ ಇದ್ದೀನಿ, ಮತ್ತೆ ನನ್ನ ಹತ್ರ ಬಂದು ಸೇರು, ಬೇಗ ಬಂದ್ಬಿಡು, ನನ್ನ ಕಷ್ಟ ಕಾಲಕ್ಕೆ ನಿನ್ನ ತಗೊಂಡೋಗಿ ಕೊಟ್ಟಿದ್ದೀನಿ. ಯಾಕೆಂದರೆ ಆ ಒಂದು ಒಡವೆ ಇದ್ರೇ ನನ್ನ ಗೌರವ, ನನಗೆ ಬೆಲೆ, ನನ್ನ ಒಂದು ಸೌಂದರ್ಯ ಜಾಸ್ತಿ ಆಗೋದೇ ನಿನ್ನಿಂದ. ನೀನು ಇದ್ರೇ ನನಗೊಂದು ಗೌರವ ಸಿಗುತ್ತೆ, ಬೆಲೆ ಸಿಗುತ್ತೆ ಅನ್ನೋದು ಮಾತ್ರ ಮರಿಬೇಡ. ನೀನು ಅಲ್ಲೇ ಇರಬೇಡ, ಬೇಗ ಬಂದ್ಬಿಡು ಅಂತ ಒಡವೆ ಹತ್ರ ಮಾತಾಡಿ, ದೇವ್ರ ಹತ್ರ ಕೈ ಮುಗಿದು ದೇವ್ರ ಹತ್ರ ಪಾದಕ್ಕೆ ಮುಟ್ಟಿಸಿ, ಅಥವಾ ಟೈಮ್ ಇತ್ತು ಅಂದರೆ ಒಂದು ಗಂಧದ ಕಡ್ಡಿ ಹಚ್ಬಿಟ್ಟು ತಗೊಂಡೋಗಿ ನೀವು ಯಾರ ಹತ್ರ ಇಡ್ತೀರಾ ಅವ್ರ ಕೈಲಿ ಕೊಡಿ. ಅರ್ಥ ಆಯ್ತಲ್ವಾ? ಯಾವಾಗಲೂ ಹೇಳ್ತೀನಿ, ಪ್ರಕೃತಿ ಮಾತಾಡುತ್ತೆ, ಮಾತಾಡುತ್ತೆ, ಮಾತಾಡುತ್ತೆ ಅಂತ. ಖಂಡಿತ ಪ್ರಕೃತಿ ಖಂಡಿತ ಮಾತಾಡುತ್ತೆ. ಅದೇ ಥರನೇ ಒಡವೆ ಹತ್ರನೂ ಮಾತಾಡಿ. ಕಾಯ ವಾಚ ಮನಸ್ಸ, ಮನಸ್ಸಲ್ಲೊಂದು ತಲೆಯಲ್ಲೊಂದು ಬಾಯಲ್ಲೊಂದು ಇದ್ದರೆ ಖಂಡಿತ ಯಾವ ಕೆಲಸಗಳು ಆಗಲ್ಲ. ಮನಸ್ಸಲ್ಲಿ ಏನಿದೆಯೋ ಬಾಯಲ್ಲೂ ಅದೇ ಬರಬೇಕು, ಬಾಯಲ್ಲಿ ಏನಿದೆಯೋ ತಲೆಯಲ್ಲೂ ಅದೇ ಇರಬೇಕು ಅಂತ ಹೇಳ್ತೀನಿ. ಆಮೇಲೆ ಒಡವೆ ಬಿಡಿಸ್ಕೊಂಬರ್ತೀರಾ ಅಲ್ವಾ, ಬಿಡಿಸ್ಕೊಂಬಂದ ತಕ್ಷಣ ಕಿವಿಗೆ ಹಾಕೊಳ್ಳೋದು, ಬೀರು ಒಳಗಡೆ ಇಡೋದು ಮಾಡಬಾರ್ದು. ತಗೊಂಡು ಬಿಡಿಸ್ಕೊಂಬಂದ ತಕ್ಷಣವೇ ಫಸ್ಟು ನೀರಲ್ಲಿ ತೊಳೀರಿ. ಅದನ್ನು ನೀರಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಒಂದು ಅರ್ಧ ಗ್ಲಾಸ್ ಹಾಲಾದರೂ ಸರಿ, ಒಂದು ಗ್ಲಾಸ್ ಹಾಲಾದರೂ ಹಸಿ ಹಾಲನ್ನು ತಗೊಳ್ಳಿ. ಅದಕ್ಕೂ ಸ್ವಲ್ಪ ಅರಶಿನ ಹಾಕಿ, ಒಂದು ಅರಳು ಉಪ್ಪು ಹಾಕಿ, ಸ್ವಲ್ಪ ಗಂಜಲ, ಒಂದೆರಡು ಹನಿ ಗಂಜಲ ಹಾಕಿ, ಮನೆ ದೇವ್ರ ತೀರ್ಥ ಇದ್ದರೆ ಅದನ್ನು ಹಾಕಿ ಒಂದು ಲೋಟಕ್ಕೆ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಓಲೆನ ಅದರಲ್ಲೇ ತೊಳೀರಿ. ತೊಳೆದ ಆದಮೇಲೆ ನೀಟಾಗಿ ಮತ್ತೆ ಚೆನ್ನಾಗಿ ತೊಳೆದಾದ್ಮೇಲೆ ಚೆನ್ನಾಗಿ ಮಾಮೂಲಿ ಬಿಳಿ ನೀರಲ್ಲೇ ಕ್ಲೀನಾಗಿ ತೊಳೆದ್ಬಿಡಿ. ಮಾಮೂಲಿ ನಲ್ಲಿ ನೀರಲ್ಲೇ ತೊಳ್ಕೊಂಬಿಟ್ಟು ಒಂದು ಬಟ್ಟೆಯ ಮೇಲೆ ದೇವ್ರ ಫೋಟೋ ಒರೆಸ್ತಿರಲ್ಲ, ಅದೇ ಬಟ್ಟೆ ಮೇಲೆ ನೀವು ಆ ಒಡವೆನ ನಿಮ್ಮ ಮನೆ ದೇವ್ರ ಮುಂದೆ ಇಟ್ಟು ಕೈ ಮುಗಿರಿ. ನನ್ನ ಮನೆಗೆ ಬಂದಿದೀಯಾ, thank you. ನನ್ನ ಕಷ್ಟ ಕಾಲಕ್ಕಾಗಿದೆಯಾ, thank you. ಇನ್ನು ಮುಂದೆ ನನ್ನನ್ನು ಬಿಟ್ಟು ಹೋಗಬೇಡ ಯಾವತ್ತಿಗೂ. ನಿನ್ನ ಜೊತೆಗೆ ಇನ್ನೂ 4 ಒಡವೆನ ಕರೆಸ್ಕೊ ನನ್ನ ಮನೆಗೆ. ನಾನು ಇನ್ನೂ ಸ್ವಲ್ಪ ಒಡವೆ ಮಾಡಿಸ್ಕೊಳ್ಳೋ ಶಕ್ತಿ ಕೊಡು, ಇನ್ನೆಂದಿಗೂ ನನ್ನ ಬಿಟ್ಟು ಹೋಗಬೇಡ ಅಂತ ಹೇಳಿ thank you ಹೇಳಿ, ಅದು ಹೋಗಿದ್ದಕ್ಕೆ, ನಿಮ್ಮ ಕಷ್ಟಕ್ಕೆ ಆಗಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ, ಮನೆಗೆ ಬಂದಿದ್ದಕ್ಕೂ thank you ಹೇಳಿ ಅದನ್ನು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಗಂಧದ ಕಡ್ಡಿ ಹಚ್ಬಿಟ್ಟು ಆಮೇಲೆ ನೀವು ಕಿವಿಗೆ ಹಾಕೋತೀರಾ, ಕತ್ಗೆ ಹಾಕೋತೀರಾ, ಇಲ್ಲ ಬೀರುನಲ್ಲಿ ಇಡ್ತೀರಾ, ಏನೋ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಅದಷ್ಟೇ ನಾನು ಹೇಳೋದು. ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ಒಡವೆ ಕೊಡೋಕೆ ಹೋಗಬೇಡಿ ಕಣ್ರಿ. ಅವ್ರು ಒಳ್ಳೆ ಮನಸ್ಸಿಂದ ತಗೊಳ್ಳೋದು ಇಲ್ಲ, ಒಳ್ಳೆ ಮನಸ್ಸಿಂದ ಕೊಡೋದು ಇಲ್ಲ. ಒಂದು ಪಕ್ಷ ಕೊಟ್ಟರು ಹೊಟ್ಟೆ ಹುರ್ಕೊಂಡೇ ಕೊಡೋದು ಅವರು, ಹೆಂಗೆ ಮಾಡಿಸ್ಕೊಂಡಿದ್ದಾಳೆ ನೋಡು, ಎಷ್ಟು ಮಾಡಿಸ್ಕೊಂಡಿದ್ದಾಳೆ ಅಂತ. ಸ್ನೇಹಿತರೆ, ನಾಳಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಬಗ್ಗೆ ಕೆಲವೊಂದು ಮಾತುಗಳನ್ನು ಹಾಡಬೇಕು. ಎಷ್ಟೇ ಬಡ್ಕೊಂಡ್ರು ಜನಗಳು ನಮ್ಮ ಮಾತು ಕೇಳಲ್ಲ, ಆದರೂ ಹೇಳಬೇಕು, ಹೇಳ್ತೀನಿ. ವರಮಹಾಲಕ್ಷ್ಮಿನ ಯಾವ ರೀತಿ ಪೂಜೆ ಮಾಡಿದ್ರೆ ಒಳ್ಳೆಯದು, ಯಾವ ರೀತಿ ಪೂಜೆ ಮಾಡಿದ್ರೆ ದೃಷ್ಟಿ ಆಗೋದಿಲ್ಲ, ಯಾವ ರೀತಿ ಪೂಜೆ ಮಾಡಿದ್ರೆ ಏಳಿಗೆ ಆಗುತ್ತೆ. ನಾವು ಸರ್ವನಾಶ, ಈ ವರ್ಷ ನಾವು ಪೂಜೆ ಮಾಡ್ತೀವಿ, ಮುಂದಿನ ವರ್ಷ ನಾವು ಪೂಜೆ ಮಾಡೋಕ್ಕಾಗೋದಿಲ್ಲ, ತುಂಬ ಲಾಸ್ ಆಗಿಬಿಟ್ವಿ, ಪೂಜೆ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೃಷ್ಟಿ ಆದರೆ ಏನೆಲ್ಲ ತೊಂದರೆಗಳಾಗುತ್ತೆ. ವರಮಹಾಲಕ್ಷ್ಮಿಯಲ್ಲಿ ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ನಾವೇನೇನೋ ಮಾಡ್ತೀವಿ, ಆದರೂ ದೃಷ್ಟಿ ಆಗುತ್ತೆ. ಅದು ಕಾರಣ ಏನು? ಆ ದೃಷ್ಟಿ ಆಗೋದಕ್ಕೆ ಮೂಲ ಕಾರಣಕರ್ತರು ಪೂಜೆ ಮಾಡೋರೇ ಆಗಿರ್ತಾರೆ. ಅದು ಹೇಗೆ, ಏನಕ್ಕೆ, ಈ ವಿಚಾರಗಳ ಬಗ್ಗೆ ನಾಳೆ ಖಂಡಿತ ಮಾತಾಡ್ತೀನಿ ಸ್ನೇಹಿತರೆ. ನನಗೆ ಗೊತ್ತಿರೋ ಅಷ್ಟು ಇವತ್ತು ಒಡವೆ ಬಗ್ಗೆ ನಾನು ಗೊತ್ತಿರೋ ಅಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಪ್ರಕೃತಿ ಮಾತಾಡುತ್ತೆ, ಪ್ರತಿಯೊಂದು ವಸ್ತುಗಳ ಹತ್ರ ಮಾತಾಡಿ, ನಿಮ್ಮ ಮನಸ್ಸಿನ ಭಾವನೆಗಳನ್ನು ಬಿಚ್ಚಿ ಹೇಳಿ, ಖಂಡಿತವಾಗಿ ಎಲ್ಲದಕ್ಕೂ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.